ನಮಸ್ಕಾರ, ಮತ್ತೊಮ್ಮೆ ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ ಸುಸ್ವಾಗತ. ಭಾಳ ಖುಷಿಯಲ್ಲಿದ್ದೀನಿ. ಈಗ ಗೊತ್ತಾಗ್ತಾ ಇರ್ತದೆ, ಒಂದು ಮೂರು ಸಾವಿರದ ಹತ್ತತ್ರ ಹೋಗಿದೆ, ಒಂದು ಒಂದೂವರೆ ಸಾವಿರ ಆಗಿದೆ, ಆಲ್ರೆಡಿ ಒಂದು ಮೂರು ತೌಸಂಡ್ ರೀಚ್ ಆಗಿದ್ದಾವೆ. ಸೊ ಖುಷಿ ಆಗುತ್ತೆ. ಬಟ್ ನನಗೇನು ಅದೇನು ಯೂಟ್ಯೂಬ್ ಏನು ವ್ಯವಹಾರ ಅಂತ ಏನು ಗೊತ್ತಿಲ್ಲ, ಬಟ್ ನಾನು ಮಾಡಿರೋ ಇದು ಲೈಕ್ ಆಗ್ತಾ ಇದೆ, ಜನಗಳಿಗೆ ಮುಟ್ತಾ ಇದೆ ಅನ್ನೋದು ಒಂದು ಸಂತೋಷ ಇದೆ. ಇವತ್ತು ನಾನೇನು ಮಾಡ್ತಿದ್ದೀನಿ, ಹೋಗೋಣ ಅಂತ. ಗೋವಾದಲ್ಲಿ ಒಂದು ಪಾಪ್ಯುಲರ್ ಡಿಶ್ ಇದೆ, ಸೈಡ್ ರೋಡ್ ಸೈಡಲ್ಲಿ ಇದರಲ್ಲಿ ಭಾಳ ಕಡೆ ಸಿಗುತ್ತೆ. ಬ್ಯೂಟಿಫುಲ್ ಟೇಸ್ಟ್. ನಾನು ಅಂತೀನಲ್ಲ, ಅದನ್ನು ಯಾರು ಹೆಂಗೆ ಕಂಡುಹಿಡಿರ್ತಾರೋ ಗೊತ್ತಿಲ್ಲ, ಬಟ್ ರುಚಿಗಳು ಮಾತ್ರ ಅದ್ಭುತವಾಗಿರ್ತವೆ. ರುಚಿಗಳು ಭಾಳ ಖುಷಿ ಆಗುತ್ತೆ ತಿಂದರೆ. ಅಷ್ಟು ಇವತ್ತು ಮೊಟ್ಟೆ ಪ್ರಿಯರಿಯಾಗಿ ನಾನಿವತ್ತು ರಸ್ ಆಮ್ಲೆಟ್ ಮಾಡ್ತಾ ಇದ್ದೀನಿ. ಈಗ ಏನೇನು ಬೇಕು ನೋಡಿ. ಸೊ ಫಸ್ಟಲ್ಲಿ ಮೊಟ್ಟೆ ಇದ್ದಾವೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ಇಷ್ಟೇ ಅಂತಂದು ಏನಿಲ್ಲ. ಏನಿದೆ, ಪಲಾವ್ ಎಲೆ ಇದೆ, ಬೆಳ್ಳುಳ್ಳಿ ಇದೆ, ಶುಂಠಿ ಇದೆ, ಕೊತ್ತಂಬರಿ ಬೀಜ ಒಂದು ಚಮಚ, ಒಂದು ಚಮಚ ಕರಿಮೆಣಸು, ಒಂದು ತುಂಡು ಲವ ಚಕ್ಕಿ, ಲವಂಗ, ಜೀರಿಗೆ, ಅರಿಶಿನ ಪುಡಿ, ಖಾರದ ಪುಡಿ. ಆಮೇಲೆ ಈಗ ಈರುಳ್ಳಿ ಹಚ್ಕೊಳ್ಳೋಣ. ಈರುಳ್ಳಿ ಹಚ್ಕೊಂಡು ಇವೆಲ್ಲದೂ ಒಂದು ಪೇಸ್ಟ್ ಮಾಡಿ ಚಮಚ ಯಾಕೆಂತ ಬರ್ತೀನಿ. ಜೀರಿಗೆ, ಚಕ್ಕೆ, ಪೆಪ್ಪರ್, ಶುಂಠಿ, ಬೆಳ್ಳುಳ್ಳಿ, ಒಂದು ಪಲಾವ್ ಎಲೆ, ಪಲಾವ್ ಎಲೆ ಹಾಕೊಂಡು ಈರುಳ್ಳಿ ಹಾಕೋಣ. ಪೋಯಿ ಅಂತ ಅಲ್ಲಿ ವೆಜ್ ಬ್ರೇಕ್ಫಾಸ್ಟ್ ಇರುತ್ತೆ. ಸೊ ಅದೇನಂದ್ರೆ ನಮ್ಮ ಪೂರಿ ಥರ, ಬಟ್ ಕರಿಯೋದಿಲ್ಲ, ರೋಸ್ಟ್ ಮಾಡ್ತಾರೆ, ಉಬ್ಬುತ್ತೆ. ಅದಕ್ಕೆ ಮಿಕ್ಸೆಡ್ ಬಾಜಿ ಕೊಡ್ತಾರೆ, ಒಂದು ಬಟಾಣಿ, ಎಲ್ಲೋ ಬಟಾಣಿ ಅಥವಾ ಗ್ರೀನ್ ಬಟಾಣಿ ಪ್ಲಸ್ ಆಲೂಗಡ್ಡೆ ಪಲ್ಯ ಮಿಕ್ಸೆಡ್ ಅಂತ, ಅದು ಬಹಳ ಚೆನ್ನಾಗಿರುತ್ತೆ. ಸ್ವಿಚ್ ಆಫ್ ಮಾಡಿ ಖಾರ ಪುಡಿ ಸ್ವಲ್ಪ ಅರಶಿನ.
ಏನೇನು ಹಾಕಿದ್ದೆ ನಾನು? ಜೀರಿಗೆ, ಲವಂಗ, ಚಕ್ಕೆ, ಪೆಪ್ಪರ್, ಧನಿಯಾ ಕಾಳು, ಬೇ ಲೀಫ್ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಎಣ್ಣೆ ಹಾಕೋಣ, ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ. ಎಣ್ಣೆ ಹಾಕಿ ಮಸಾಲೆ ಘಮ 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 ಅಂತ ಇದೆ. ಬೇಕನ್ನ ಇದನ್ನ ಹೆಂಗೆ ಮಾಡ್ಕೋಬೇಕಂದ್ರೆ ತೆಳ್ಳಗೆ ಕಟ್ಟಿನ ಸಾರು ಇರುತ್ತಲ್ಲ ಹಂಗೆ, ಅಥವಾ ನಮ್ಮ ರಸ ಇರುತ್ತಲ್ಲ, ರಸ ಮಿತ ಸ್ವಲ್ಪ ಹೌದೋ ಅಲ್ಲ ಅನ್ನೋಷ್ಟು ಗಟ್ಟಿಗೆ ಮಾಡ್ಕೋಬೇಕು. ಅಷ್ಟೊತ್ತ ಏನು ಮಾಡ್ಕೊಳ್ಳೋಣ, ಅದಕ್ಕೆ ಸಲಾಡ್ ಅಂತೇಳಿ ಸಲಾಡ್ ಮಾಡ್ಕೊಳಕ್ಕೆ ಫಸ್ಟು ಟೊಮೆಟೊನ ಹಚ್ಕೊಳ್ಳೋಣ. ಈ ಮಸಾಲೆ ಇದೆಯಲ್ಲ, ಈಗೇನಲ್ಲಿ ಕುದ್ದಿದೆ ಅಲ್ಲ, ಈ ಮಸಾಲಕ್ಕೆ ನೀವು ಗೋವಾದಲ್ಲಿ ತೆಂಗಿನ ಹಾಲು ಹಾಕಿಂತಾರೆ, ಬಟ್ ಬೇರೆ ಕಡೆ ತೆಂಗು ಸಿಗ್ಲಾರ್ದ ಹತ್ರ ನೀರೇ ಯೂಸ್ ಮಾಡ್ಕೋಬೋದು. ಈ ಮಸಾಲಕ್ಕೆ ನೀವು ಏನು ಏನೇನು ಹಾಕ್ಯಂತೀರಿ? ಮೊಟ್ಟೆ ಹಾಕಿಂತೀರಾ, ಫಿಶ್ ಹಾಕ್ಯಂತೀರಾ, ಮಶ್ರೂಮ್ ಹಾಕ್ಯಂತೀರಾ, ಬದನೆಕಾಯಿ ಹಾಕ್ಯಂತೀರಾ, ಆಲೂಗಡ್ಡೆ ಹಾಕ್ಯಂತೀರಾ, ಅಥವಾ ಇದು ಬಹಳ ಇದ್ರ ಜೊತೆಗೆ ಕ್ಲಬ್ ಆಗುತ್ತೆ ಒಳ್ಳೆ ಮಸಾಲ, ಆಲೂ ಮಸಾಲ, ಮಶ್ರೂಮ್ ಮಸಾಲ. ಚೆನ್ನಾಗಿ ಕುದಿಬೇಕು, ಕುದ್ದು ಎಣ್ಣೆ ಮೇಲೆ ತೇಲ್ಬೇಕು. ನಾನು ಹೇಳಿದೆಲ್ಲ, ಕುದ್ದು ಕುದ್ದು ಎಣ್ಣೆ ಮೇಲೆ ತೇಲಿ ಸೆಂಟ್ರಿ ಯಾವಾಗ ಕುದೀತತಿ, ಸೆಂಟ್ರಿ ಕುದಿ ಗುಳ್ಳೆ ಬಂದಾಗ ಇದು ಆ ಕಡೆ ಕೆಟ್ಟಿದೆ, ಓ ಕುದ್ದಿದಪ್ಪ ಕರೆಕ್ಟ್ ಆಗಿದೆ ಅಂತಂದು ಅದಕ್ಕೆ ಹಾಕಿರೋ ಎಣ್ಣೆ ಮೇಲೆ ತೇಲಿ ಬರಬೇಕು. ನೋಡಿ, ಈಗ ಸೆಂಟ್ರಲ್ಲಿ ಕುದೀತದೆ, ಬೋಲ್ ಹೇಳ್ತಾ ಇದ್ದಾವೆ. ಸ್ವಲ್ಪ ಎಣ್ಣೆ ಚೆಲ್ಲಬೇಕು. ತೆಂಗಿನ ಹಾಲು, ತೆಂಗಿನ ಹಾಲು ಮಾಡಿ ತೋರಿಸಿನಲ್ಲ ನನ್ನ ನನ್ನ ವಿಡಿಯೋದಲ್ಲಿ. ತೆಂಗಿನ ಕಾಲಿದೆ, ತೆಂಗಿನ ಕಾಲು ಹೆಂಗೆ ಮಾಡ್ಕೊಳೋದು ಅನ್ನೋದು ನಾನು ನಂದೊಂದು ವಿಡಿಯೋ ಇದೆ ಅಲ್ಲ, ಓಲನ್ ಓಲನ್ ಇರಬೇಕು, ಓಲನ್ನಲ್ಲಿ ನಾನು ತೆಂಗಿನ ಕಾಲು ಹೆಂಗೆ ಮಾಡ್ಕೋಬೇಕು ಅಂತ ತೋರಿಸಿದ್ದೀನಿ. ಈಗ ಕಾಯೆಲ್ಲ ಹಾಕಿದ್ದೀನಿ. ಕಾಯಲ್ಲಿ ಇದಕ್ಕೆ ಒಳ್ಳೆ ರುಚಿ ಕೊಡುತ್ತೆ. ಕಾಯಿ ಯಾವುದಕ್ಕನಲ್ಲಿ ಅದೇ ನಮ್ಮಲ್ಲಿ ಅಂತಿರ್ತಾರೆ, ಹಿಂಗು ತೆಂಗು ಕೊಟ್ಟರೆ ಮಂಗನೂ ಅಡಿಗೆ ಮಾಡುತ್ತೆ ಅಂತಂದು. ಅಷ್ಟವು ಹಾಕಿದ್ರೆ ಸಾಕು, ಟೇಸ್ಟ್ ಇದಾಗುತ್ತೆ. ಯಾವಾಗಲೂ ಗಟ್ಟಿ ತೆಂಗಿನ ಹಾಲು ಹಾಕಿದ್ರೆ ಕುದಿಸಬಾರ್ದು. ಅದಕ್ಕಾಗಿ ಏನು ಮಾಡೋದು, ಫುಲ್ಲ ಸ್ವಲ್ಪ ಉಳ್ಳಾಗಡ್ಡೆ ಟೊಮೆಟೊ ಹಾಕ್ತೀನಿ. ಎಣ್ಣೆ ಹಾಕಿದ್ರೆ ಟೊಮೆಟೊ, ಉಳ್ಳಾಗಡ್ಡೆ, ಕೊತ್ತಂಬರಿ, ನಿಂಬೆಹಣ್ಣು, ಉಪ್ಪು ಇದೆ. ಈಗ ಆಮ್ಲೆಟ್ ಮಾಡ್ಕೋಬೇಕು. ಮೂರು ಎಗ್ ಹಾಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ದಪ್ಪ ಆಗಲಿ ಅಂತ. ಅದಕ್ಕೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕಿ ಬಿಡೋಣ. ಕ್ಲೀನಾಗಿ ಫೋಮ್ ಫಾರ್ಮೇಷನ್ ಆಗಬೇಕು, ಹಂಗಾದ್ರೆ ಪಫಿಯಾಗಿ ಸಣ್ಣ ಕಟ್ ಮಾಡಿ. ಏನಕ್ಕೆ ಎಲ್ಲ ಅಡುಗೆ ನಮ್ಮ ಹಿರಿಯರು ಕೊತ್ತಂಬರಿ ಕಟ್ ಮಾಡ್ತಾರೆ ಅಂದ್ರೆ ಅದು ಗ್ಯಾಸ್ ಆಗೋದನ್ನು ತಡೆಯುತ್ತೆ, ಒಂದು ರುಚಿ ಕೊಡುತ್ತೆ, ಕಣ್ಣಿಗೆ ಒಂದು ಹಿತ ಕೊಡುತ್ತೆ. ಇದೇನಿರುತ್ತೆ ಏನು ಮಾಡೋಣ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಹ್ಞೂ ಆಮ್ಲೆಟ್ ಹಾಕಿ ಮಾಡೋಣ. ಸ್ವಲ್ಪ ಹಿಂಗೆ ಹಸಿದ್ದಂಗೆ ಹ್ಞೂ ಹಸಿದ್ದಂಗೆ ಇದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ, ಟೊಮಾಟೊ. ಗೋವಾದ ಕ್ಲಾಸಿಕ್ ರಸ್ ಆಮ್ಲೆಟ್.